ಲೋಕ ಕಲ್ಯಾಣಕ್ಕಾಗಿ ಶ್ರೀ ಯಲ್ಲಾಲಿಂಗೇಶ್ವರ ಮಠದಲ್ಲಿ ಸಿದ್ಧಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಅಗ್ನಿ ಹಾಯ್ದ ಡಾಕ್ಟರ್ ಮುರುಘರಾಜೇಂದ್ರ ಶ್ರೀ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರಾಮನವಮಿ ದಿನದಂದು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಮುಗಳಕೋಡ ಜಿಡಗ ಶ್ರೀ ಮಠದ ಪೀಠಾಧಿಪತಿಗಳು ಆಗಿದ್ದ ಲಿಂಗೈಕ್ಯ ಶ್ರೀ ಯಲ್ಲಾಲಿಂಗ ಪ್ರಭು ಮಹಾರಾಜರ ಗುರುಗಳಾದ ಲಿಂಗೈಕ್ಯ ಶ್ರೀ ಲಚ್ಚಾನದ ಶ್ರೀ ಸಿದ್ಧಲಿಂಗ ಪ್ರಭು ಮಹಾರಾಜರ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಮುಗಳಕೋಡ ಶ್ರೀಮಠದ ಪೀಠಾಧಿಪತಿಗಳಾದ ಡಾಕ್ಟರ್ ಶ್ರೀ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಪುರದೇವತೆಗಳೊಂದಿಗೆ ಹಾಗೂ ಪಲ್ಲಕ್ಕಿ ಉತ್ಸವಗಳೊಂದಿಗೆ ಯಲ್ಲಾಲಿಂಗ ಮಹಾರಾಜರ ಗದ್ದುಗೆಗೆ ಪೂಜೆ ಸಲ್ಲಿಸಿ, ಆಮೇಲೆ ಅಗ್ನಿಕುಂಡಕ್ಕೆ ಪೂಜೆ ಸಲ್ಲಿಸಿ ಭಕ್ತರ ಲೋಕ ಕಲ್ಯಾಣಾರ್ಥವಾಗಿ ಇವತ್ತು ಬೆಳಿಗ್ಗೆ 11:30ಕ್ಕೆ ಅಗ್ನಿ ಪ್ರವೇಶ ಮಾಡಿದರು. ಈ ಸಂದರ್ಭದಲ್ಲಿ ದೇಶದ ಮೂಲೆ ಮೂಲೆಗಳಿಂದ ಭಕ್ತರ ದಂಡು ಆಗಮಿಸಿದರು ಹಾಗೂ ಶ್ರೀಮಠದ ಗುರುಗಳು ಅಗ್ನಿ ಹಾಯುವುದನ್ನು ನೋಡಿ ಕಣ್ತುಂಬಿಕೊಂಡ್ರು ಹಾಗೂ ಶ್ರೀಗಳ ಅಮೃತ ಹಸ್ತದಿಂದ ರಥೋತ್ಸವಕ್ಕೆ ಚಾಲನೆ ನೀಡಿ ತೇರು ಶ್ರೀಮಠದಿಂದ ಮಾಲಗಂಬದವರೆಗೂ ಹೋಗಿ ಬರುವುದನ್ನು ಭಕ್ತರು ಕಂಡು ಹರ್ಷ ವ್ಯಕ್ತಪಡಿಸಿದರು.
ಚಪ್ಪಾಳೆ, ಚಪ್ಪಾಳೆ ಬರಲಿ ಸೀತಾರಾಮ, ಚಪ್ಪಾಳೆ ಬರಲಿ, ಎಲ್ಲರೂ ಚಪ್ಪಾಳೆ ತಟ್ರಿ ಎಲ್ಲರೂ. ಅಪ್ಪನಿಗಾಗಿ ಒಂದು ಚಪ್ಪಾಳೆ ಬರಲಿ. ನಮಗಾಗಿ ಭಗವಂತ ಅಗ್ನಿ ಪ್ರವೇಶ ಮಾಡತ್ತಾನ. ನಮ್ಮೆಲ್ಲರ ಬದುಕಿಗಾಗಿ ಅಪ್ಪಾಜಿಯವರು ಅಗ್ನಿ ಪ್ರವೇಶ ಮಾಡ್ತಾ ಇದ್ದಾರೆ. ರಾಜಾದಿರಾಜ ಯೋಗಿರಾಜ ಸಿದ್ದರಾಮ ಶಿವಯೋಗಿಯ ಭವ್ಯ ತೇಜ ಜಗತ್ತು ಕಂಡಿರ್ತಕ್ಕಂಥ ಶ್ರೇಷ್ಠ ಸಂತನ ಅಗ್ನಿ ಪ್ರವೇಶ ಮಾಡ್ತಕ್ಕಂಥ ಸುವರ್ಣ ಕ್ಷಣ. ವಿಶ್ವಶಾಂತಿಗಾಗಿ ಲೋಕ ಕಲ್ಯಾಣಾರ್ಥವಾಗಿ ಶಾಂತಿ ದೂತನ ಅಗ್ನಿ ಪ್ರವೇಶ ಮಾಡತಕ್ಕಂಥ ಒಂದು ಅಪರೂಪದ ಕ್ಷಣಕ್ಕೆ ನಾವೆಲ್ಲರೂ ಸಾಕ್ಷಿ. ಶರಣು ಶಂಕರ ಸಿದ್ಧಲಿಂಗ.